ನಾನು ನಿಮ್ಮ ಪ್ರೀತಿಯ ರೂಪಾ.
ನಮಸ್ಕಾರ ರೀ. ನಾನು ಇವತ್ತು ಏನು ತೊಗೊಂಬಂದಿನಂದ್ರೆ ಬಾಳೆಹಣ್ಣು, ಗೋಧಿ ಹಿಟ್ಟು, ಸಕ್ರೆ, ಬಾಳೆಹಣ್ಣಿನ ಬನ್ಸ್ ಮಾಡಾಕತ್ತೀನಿ ನೋಡಿರಿ. ಈಗ ಬಾಳೆಹಣ್ಣು ಸುಲ್ಕೊಳ್ಳೋಣಂತ ಬರ್ರಿ. ಸುಲಿದು ಒಂದು ಪ್ಲೇಟಿಗೆ ಹಾಕೊಳ್ಳೋಣಂತ್ರಿ. ನೋಡಿರಿ, ಎರಡೇ ಎರಡು ತೊಗೊಂಡು ನಾನು. ನಿಮ್ಗೆ ಹೆಚ್ಚಿಗೆ ಬೇಕಾದ್ರೆ ಹೆಚ್ಚಿಗೆ ಬಾಳೆಹಣ್ಣು ತೊಗೋರಿ. ನನಗೆ ಈಗ ನಿಮ್ಗೆ ತೋರ್ಸಾಕಂತ ಎರಡು ಬಾಳೆಹಣ್ಣು ಅಷ್ಟೇ ತೊಗೊಂಡೀನಿ ನೋಡಿರಿ. ಅದಕ್ಕೆ ಗೋಧಿ ಹಿಟ್ಟು ತೊಗೊಂಡೇನಿ ರೀ. ನಾದ್ಕೊಂಡಂಗೆಲ್ಲ ಹೆಚ್ಚು ಹೆಚ್ಚು ಹೋಗುತ್ತೆ ರೀ ಅದು ಗೋಧಿ ಹಿಟ್ಟು. ಬಾಳೆಹಣ್ಣು ಅವೆರಡು ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ನೀರು ಬಿಟ್ಕೊತೈತಿ. ಸಕ್ಕರೆನೂ ಹಾಕಿದ್ವಿಯಪ್ಪ ಅಂದ್ರೆ ಮತ್ತಿಟ್ಟು ನೀರಿನ ಅಂಶ ಬಿಟ್ಕೊತೈತೆ ರೀ. ಇದಕ್ಕೆ ನೀರು ಹಾಕಂಗಿಲ್ಲ. ನೀರು ಹಾಕಿ ಏನಾರ ನಾದ್ಕೊಂಡು ಗಿಟ್ಕೊಂಡ್ರಿ ನೀರು ಹಾಕಬೇಡ್ರಿ. ಒಟ್ಟಾನೆ ಬಾಳೆಹಣ್ಣಿಗೆ ಎಷ್ಟು ಹಿಟ್ಟು ಬೇಕು ಅಷ್ಟು ಕಲಸ್ಕೋಬೇಕು ನೋಡಿರಿ. ಎಷ್ಟು ಹತ್ರ ಲೇಟಾಗಿ ಮಿದ್ದಿ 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 ಭಾಳ ಕಲಸ್ಕೋಬೇಕತ್ರಿ. ಒಂದು ಅರ್ಧ ಗಂಟೆ ಆಗುತ್ತೆ ನೋಡಿರಿ ಇದನ್ನು ಕಲಸ್ಕೋಬೇಕಾದ್ರನ. ಕಲಸ್ಕೊಂಡು ಸಕ್ಕರೆ ಹಾಕ್ಕೊಂತ ಸಕ್ಕರೆ ಹಾಕ್ಕೊಂತನ ಕಲಸ್ಕೋರಿ. ಮೊದ್ಲೇ ಹಿಟ್ಟು ಕಲಸ್ಕೊ, ಬಾಳೆಹಣ್ಣು ಭಯಂಕರ ಮಿದ್ಕೊಂಡು ಗೋಧಿ ಹಿಟ್ಟಿನ ಜೊತೆಗೆ ಈ ಥರ ಕಲಸ್ಕೋಬೇಕು ನೋಡಿರಿ. ಹಂಗಾಗಿ ಹಿಟ್ಟು ಹೊಳ ಮಳ ಹೊಳ ಮಳ ಹಾಕಿಸ್ಕೊಂತೈತೆ ನೋಡಿರಿ. ಈಗ ಒಂದು ಅರ್ಧ ಹಾಕೋತೀನಿ, ಅರ್ಧ ಬಟ್ಲದಷ್ಟು ಹಾಕ್ಕೊತೀನಿ ರೀ. ಇನ್ನೊಂದು ಅರ್ಧ ಇಟ್ಕೋತೀನಿ. ಈಗ ಮತ್ತೆ ಬೇಕಂದ್ರೆ ಮತ್ತೆ ಹಾಕ್ಕೊಳ್ಳೋದು ನೋಡಿರಿ. ಹಿಂಗೆ ಹೆಂಗೆ ನಾದ್ಕೊಂತೀವಿ ಅಷ್ಟು ಚಲೋ ಬರ್ತಾವೆ ನೋಡಿರಿ ಬಾಳೆಹಣ್ಣಿನ ಬನ್ಸ್. ಇವಕ್ಕೆ ಮಂಗಳೂರು ಬನ್ಸ್ ಅಂತಲೂ ಅಂತಾರೆ ರೀ. ಆದ್ರೆ ಈಗ ನಾನು ಬಾಳೆಹಣ್ಣಿನ ಬನ್ಸ್ ಅಂತ ಹೆಸ್ರಿಟ್ಟೀನಿ ರೀ. ಇದು ಮಂಗಳೂರು ಸೈಡ್ ಭಾಳ ಫೇಮಸ್ ಅದಾವೆ ನೋಡಿರಿ ಇವು. ಹಿಂಗೆ ನಾದ್ಕೊರಿ ನೋಡಿರಿ. ಮತ್ತೆ ಹಿಟ್ಟು ಕೇಳಾಕತೈತೆ ನೋಡಿರಿ. ಎಷ್ಟು ಎರಡೇ ಬಾಳೆಹಣ್ಣಿಗೆ ಎಷ್ಟು ಹಾಕೊಂಡ ಹಿಟ್ಟು ತೊಗೊತೈತ್ರಿ ಇದು. ಹೌದ್ರಿ. ಈ ಥರ ಹಾಕೋಬೇಕ್ರಿ ನೋಡಿರಿ. ಮತ್ತು ನೀರು ಬಿಟ್ಕೊಂತದಕ್ಕೆ ಮತ್ತು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂತನ ನಾದ್ಕೋಬೇಕು ನೋಡಿರಿ. ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕಲ್ಲ. ಮತ್ತು ಸಕ್ಕರೆ ಹಾಕ್ಕೊಂತೀನಿ ನೋಡಿರಿ ನಾನು. ನೋಡಿರಿ, ಸಕ್ಕರೆ ಎಷ್ಟು ಉಳೀತು ಸಾಕು. ಸಕ್ಕರೆ ನಿಮ್ಗೆ ಸಕ್ಕರೆ ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೋರಿ, ನಡಿತೈತ್ರಿ. ಆದ್ರೆ ನಮ್ಗೆ ಸಕ್ಕರೆ ಜಾಸ್ತಿ ಬೇಕು, ಬ್ರೆಡ್ ಗಚರ ಸ್ವಲ್ಪ ಸ್ವೀಟ್ ಸ್ವೀಟ್ ಇರಬೇಕಲ್ಲ, ಬ್ರೆಡ್ ಬನ್ನನ ಅಂತಾರೆ, ಬಾಳೆಹಣ್ಣಿನ ಬನ್ ಈ ಥರ ನಾದಿಟ್ಕೊಂಬಿಟ್ಟೆ ನೋಡಿರಿ ನಾವು. ಹೌದ್ರಿ, ಈ ಥರ ಹದಕ್ಕೆ ಬಂತು ನೋಡಿರಿ ಇದು. ಇಷ್ಟು ಹಿಟ್ಟು ತೊಗೊಂತ ಅದು ನಿಮ್ಗೆ ಗೊತ್ತಾಗತ್ತೆ ರೀ. ನಾದು ಮುಂದೆ ಎಷ್ಟು ಹಿಟ್ಟು ತೊಗೋಬೇಕಂತಂದು ಹಾಕ್ಕೋಬೇಕಂತಂದು ಎಲ್ಲ ಗೊತ್ತಾಗತ್ತೆ ನಿಮ್ಗೆ. ನಾದಿಟ್ಕೊಂಡು 4 ತಾಸು ಇದನ್ನೇನು ವಾಪಸ್ ನೋಡಂಗಿಲ್ಲ ರೀ. 4 ತಾಸು ಮುಚ್ಚಿಟ್ಬಿಡ್ಬೇಕು ರೀ ಇದನ್ನ. 4 ತಾಸಿನ ಮ್ಯಾಗ ತೆಗಿಯೋದ್ರಿ. 4 ತಾಸು ನೆನೆಯಾಕ ಬೇಕು ರೀ. ಇಲ್ಲಿಕಂದ್ರೆ ನಿಮ್ದು ಏನಾರ ಬೆಳಗ್ಗೆನ ಬೇಕು ಇವೆಲ್ಲ ಬನ್ಸಪ್ಪ ಅಂದ್ರೆ ನೀವು ನೈಟ ಕಲಸಿ ಇಟ್ಕೊಂಬಿಡ್ರಿ. ಈ ಥರ ರಾತ್ರಿನ ಕಲಸಿಟ್ಕೊಂಡು ಮುಂಜಾನೆ ಎದ್ದು ಮಾಡ್ಕೊಂಡು ತಿನ್ಬೋದು ಬೇಗ. ಮಸ್ತ್ ನೆನೆದಿರ್ತೈತೆ ನೋಡಿರಿ. ಈಗ ನಾನು ನಿಮ್ಗೆ ತೋರ್ಸಾಕಂತಂದು ಈಗ ಬೆಳಗ್ಗೆ ನಾದಿದ್ದೀನಿ ರೀ. ಮಧ್ಯಾಹ್ನ ಹೊತ್ತಿಗೆ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಈಗ 4 ತಾಸು ಬಿಟ್ಟಿಂದ ಈ ಥರ ಆಗೈತೆ ನೋಡಿರಿ. ಹೆಂಗೆ ಕಲರ್ ಚೇಂಜ್ ಆಗೈತೆ ನೋಡಿರಿ ಹಿಟ್ಟಿಂದ, ಮಸ್ತ್ ಆಗೈತೆ ನೋಡಿರಿ. ಹೌದ್ರಿ.
ನೋಡಿರಿ ಎಲ್ಲ ಸಕ್ರೆ ಎಲ್ಲ ಶೈನಿಂಗ್ ಶೈನಿಂಗ್ ಹೆಂಗೆ ಬಂದೈತಿ ಹಿಟ್ಟು. ನೋಡಿರಿ ಈಗ ಹೌದ್ರಿ. ನೋಡಿರಿ ಎಷ್ಟು ಮಸ್ತ್ ಆಗೈತೆ ರೀ. ಸಕ್ರೆ ಪಕ್ರೆ ಎಷ್ಟು ದಪ್ಪನ ಸಕ್ರೆ ಹಾಕ್ರಿ ಕರಗಿ ಬಿಡ್ತೈತೆ ನೋಡಿರಿ ಇದು. ಹೌದನ್ರಿ? ಹೌದ್ರಿ. ನೋಡಿರಿ ಒಂಥರ ರಬ್ಬರ್ ಟೈಪ್ ಮಸ್ತ್ ಆಗೈತೆ ನೋಡಿರಿ ಹಿಟ್ಟು. ಈ ಥರ ಬರ್ಬೇಕು ರೀ. ಮೈದಾ ಹಿಟ್ಟನ್ನು ಹಾಕೊಂತಾರೆ, ಆದ್ರೆ ನಂಗೆ ಮೈದಾ ಹಿಟ್ಟು ಹಾಕೊಳಕ್ಕೆ ಇಷ್ಟ ಇಲ್ಲ ರೀ. ಇದು ಗೋಧಿ ಹಿಟ್ಟಿನಿಂದನೂ ಬರ್ತೈತೆ ರೀ. ಯಾವ ಸೋಡಾ ಪುಡಿನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಉಬ್ಬಿ ಬರ್ತಾವೆ ನೋಡಿರಿ ಮಸ್ತ್. ಬನ್ಸ್ ಅಂತಂದ್ರೆ ಏನು ರೀ, ಮಸ್ತ್ ಉಬ್ಬಾಗಿ ಬರೋದ ಬನ್ಸ್ ನೋಡಿರಿ. ಇಷ್ಟು ಹಿಟ್ಟು ನಾದೇನಂದ್ರೆ ನಾಲ್ಕು ನಾಲ್ಕು ಬರ್ತಾವೆ ರೀ ಇವು ಬನ್ಸ್. ದೊಡ್ಡ ದೊಡ್ಡ ಹುಳ್ಳಿ ಮಾಡ್ಕೋಬೇಕಾಗತ್ತೆ ರೀ. ನೋಡಿರಿ ಹೆಂಗಾಗೈತೆ ಅಂದ್ರೆ ಹಿಟ್ಟು ನೋಡಿರಿ. ಹೌದ್ರಿ, ರಬ್ಬರ್ ಟೈಪ್ ಆಗೈತೆ ನೋಡಿರಿ. ಗೋಧಿ ಹಿಟ್ಟು ಜಿಗಿ ಇರ್ತೈತೆ ರೀ, ಬಾಳೆಹಣ್ಣು ಮಸ್ತ್ ಅದ್ರ ವಾಸನೆ ಘಮ ಘಮ ಬರತೈತೆ ರೀ ಹಿಟ್ಟು. ಸ್ವಲ್ಪ ಎಣ್ಣೆ ಹತ್ಕೊಂಡು ಮಿದ್ಕೋರಿ ಇನ್ನೂ ಸ್ವಲ್ಪ. ಈಗ ನಾನು ಹುಳ್ಳಿ ಹರ್ಕೊಳಕ್ಕೆ ಕೈಗೆ ಎಣ್ಣೆ ಹಚ್ಕೊಂಡು ಎಣ್ಣೆ ಹಚ್ಕೊಂಡು ಹುಳ್ಳಿ ಹರ್ಕೊಂಡು ಇಟ್ಕೊತೀನಿ ರೀ. ಗೋಧಿ ಹಿಟ್ಟು ಹಚ್ಕೊಂಡು ನಾ ಅದು ಲಟ್ಟಿಸ್ಕೊಂಬಿಡ್ರಿ, ಏನು ತೊಂದರೆ ಇಲ್ಲ. ಗೋಧಿ ಹಿಟ್ಟು ಜೋಳದ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೊಬೋದು ರೀ. ನಾ ಇನ್ನೂ ಸ್ವಲ್ಪ ಹದ ಮಾಡ್ಕೊಳತ್ತೀನಿ ನೋಡಿರಿ. ಹೆಂಗೆ ಹದ ಮಾಡ್ಕೊತೀರಿ ಅಷ್ಟು ಚಲೋ ನೋಡಿರಿ ಇದು ಬನ್ಸ್. ಈಗ ನಾನು ನಾಲ್ಕು ನಾಲ್ಕು ಹುಳ್ಳಿ ಮಾಡ್ಕೊತೀನಿ ನೋಡಿರಿ. ಏನು ಅಷ್ಟು ತಗೊಂಡೆ ಹಿಟ್ಟು ಐತಿ ನಾಲ್ಕು ಮಾಡ್ಕೊಂತ. ಹೌದು ರೀ, ಇವು ದಪ್ಪಗೆ ಲಟ್ಟಿಸ್ಕೋಬೇಕಾಗತ್ತೆ ರೀ, ತೆಳ್ಳಗೆ ಲಟ್ಟಿಸ್ಕೊಳಕ್ಕೆ ಆಗಂಗಿಲ್ಲ ರೀ. ದಪ್ಪಗೆ ಲಟ್ಟಿಸ್ಕೊಂಡ್ರನ ಬನ್ಸ್ ಟೈಪ್ ಉಬ್ಬಿ ಬಿಡ್ತಾವೆ ನೋಡಿರಿ ಇವು. ಈಗ ಗ್ಯಾಸ್ ಹಚ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ಬಿಡ್ತೀನಿ ರೀ. ನಾನು ಭಾಳ ಇಲ್ಲಲ್ಲ ಬನ್ಸ್ ಭಾಳ ಇಲ್ಲಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಇಟ್ಕೊಂಡೀನಿ ರೀ. ನೀವು ಜಾಸ್ತಿ ಜನ ಇದ್ರೆ ಜಾಸ್ತಿ ಹಿಟ್ಟು ನಾದಿಟ್ಕೋರಿ. ನಾನಂತೂ ನಾಲ್ಕೇ ಇವಾಗ ನಿಮಗೆ ಮಾಡಿ ತೋರ್ಸಕ್ಕಂತಂದು ನನ್ನ ಬಾಳೆಹಣ್ಣು ಎರಡೇ ಇರೋದ್ರಿಂದ ನಾಲ್ಕು ಅಂದರೆ ನಾಲ್ಕು ಆಗ್ತಾವೆ ರೀ. ಈಗ ನೋಡಿರಿ ಎಷ್ಟು ದಪ್ಪ ಆಗ್ಯಾವು. ಹಿಂಗೆ ಲಟ್ಟಿಸ್ಕೋರಿ, ಹಿಟ್ಟು ಹಚ್ಕೊಂಡೆ ಲಟ್ಟಿಸ್ಕೋರಿ, ನಡಿತೈತಿ. ಹೌದ್ರಿ, ನಾನು ನಾಲ್ಕು ಲಟ್ಟಿಸಿ ಇಟ್ಕೊಂಡ್ಬಿಡ್ತೇನೆ ರೀ. ಇನ್ನೂ ಎಣ್ಣೆ ಕಾದಿಲ್ಲ, ಆರಾಮ್ ಬರ್ತೈತೆ ನೋಡಿರಿ. ಭಾಳ ಮೆತ್ತಗೆ ನೋಡಿರಿ ಹಿಟ್ಟು ಹೆಂಗೆ ಆಗೈತಪ್ಪ ಅಂದ್ರೆ ನೋಡಿರಿ ಈಗ ಎಣ್ಣೆ ಕಾದೈತಿ. ನನ್ನ ಚೋಟಾ ಬಾಳ್ಗೆ ಒಳಗೆ ಹಾಕುನಂತ ಬರ್ರಿ ನೋಡಿರಿ ಹೆಂಗೆ ಬರ್ತಾವಪ್ಪ ಅಂದ್ರೆ ಅಷ್ಟು ಮಸ್ತ್ ಬರ್ತಾವೆ ನೋಡಿರಿ. ಬನ್ಸ್ ಅಂದ್ರೆ ಹೆಂಗೆ ರೀ, ಬನ್ಸ್ ಉಬ್ಬಿ ಬಿಡ್ತೈತೆ ನೋಡಿರಿ ಆಟೋಮೆಟಿಕ್. ಯಾವ ಇದನ್ನು ಹಾಕಂಗಿಲ್ಲ ರೀ ನಾನು, ಸೋಡಾ ಪುಡಿ ಗಿಡ ಪುಡಿ ಏನೂ ಹಾಕ್ಲಾರ್ದನ ನೋಡಿರಿ. ಹೌದ್ರಿ, ಗೋಧಿ ಹಿಟ್ಟಿಲೇ ಮಾಡ್ಕೊಂಡು ತಿನ್ನಿರಿ, ಭಾಳ ಹೆಲ್ದಿ ನೋಡಿರಿ. ಚಾದೊಳಗೂ ಎದ್ಕೊಂಡು ತಿನ್ಬೋದು ನೋಡ್ರಿ. ಇಲ್ಲಿ ಹೆಂಗೆ ಉಬ್ಬಾಕತ್ತೈತಪ್ಪ ಅಂದ್ರೆ ಅಷ್ಟು ಮಸ್ತ್ ಉಬ್ಬಾಕತ್ತೈತೆ. ಚಾಕ್ಲೇಟ್ ಕಲರ್ ಬರ್ಬೇಕು ನೋಡ್ರಿ ಇದು ಬನ್ಸ್. ಮಸ್ತಾಗೆ ಕೆಂಪಂಗೆ ನೋಡ್ರಿ ಇಲ್ಲಿ ಹೆಂಗೆ ಉಬ್ಬಿ ಬಿಡ್ತ ಹಾಕುತ್ಲೇನ. ಇಷ್ಟ ನೋಡ್ರಿ. ಇವನ್ನ ನಾಲ್ಕು ಕರ್ಕೊಂಡು ಬರ್ತೇನಂತ ಬರ್ರಿ ನಾನು. ಈಗ ನೋಡ್ರಿ ಕೆಂಪಾಗುವಷ್ಟು ಹುರ್ಕೊಂಬಿಟ್ಟೇನಿ ನಾನು.
ನೋಡಿರಿ, ಕೆಂಪಾಗಷ್ಟು ಕರ್ಕೊಂಬಿಡ್ರಿ. ನೋಡಿರಿ, ಎಷ್ಟು ಮಸ್ತ್ ಆಗೈತೆ ನೋಡಿರಿ ಕೆಂಪಗ. ಈಗ ತಗೊಂಬಿಡ್ತೇನೆ ರೀ. ರೆಡಿ ನೋಡಿರಿ, ಬಾಳೆಹಣ್ಣಿನ ಬನ್ಸ್ ಪ್ಲೇಟಿಗೆ ಹಾಕ್ಕೊಂಡು ತಿನ್ನಕ್ಕೆ ರೆಡಿ ಆಗೀವಿ ನೋಡಿರಿ.